ಎಲ್ಲೂ ಕೂಡ ವ್ಯಕ್ತವಾಗ್ತಾ ಇಲ್ಲ. ಬೆಳಗಾವಿ, ವಿಜಯಪುರ, ಮೈಸೂರು, mangaluru, hubli, ಕಲಬುರಗಿ, shivamogga ಸೇರಿದಂತೆ ಎಲ್ಲ ಕಡೆ ಪರಿಸ್ಥಿತಿ ಯಥಾಪ್ರಕಾರವಾಗಿದೆ. ಯಾರಿಗೂ ಏನು ಸಮಸ್ಯೆ ಆಗ್ತಾ ಇಲ್ಲ. bandhಗೆ ನೀರಸವಾದಂತ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಬೆಳಗಾವಿ, ವಿಜಯಪುರ, ಮೈಸೂರು, mangaluru, ಕಲಬುರಗಿ, hubli, shivamogga ಸೇರಿದಂತೆ ಎಲ್ಲಾ ಕಡೆ ಪರಿಸ್ಥಿತಿ ಯಥಾಸ್ಥಿತಿಯಲ್ಲೇ ಇದೆ. ಏನು ಸಮಸ್ಯೆ ಆಗ್ತಾ ಇಲ್ಲ. ಎಂದಿನಂತೆ ಅಂಗಡಿ ಮುಂಗಟ್ಟುಗಳು ತೆರೆದಿವೆ. ವ್ಯಾಪಾರ ವಹಿವಾಟು ಕೂಡ ಎಂದಿನಂತೆ ಆಗ್ತಾ ಇದೆ. ಬಸ್ ಸಂಚಾರದಲ್ಲೂ ಕೂಡ ಯಾವುದೇ ವ್ಯತ್ಯಯ ಉಂಟಾಗಿಲ್ಲ. ಅಲ್ಲಿಗೆ ಒಂದು ಕೋಆರ್ಡಿನೇಷನ್ ಪ್ರಾಬ್ಲಮ್. ಯಾಕಂದ್ರೆ ಇವ್ರು ಹೇಳ್ತಾರೆ, ನಾಗೇಶ್ ಅವರು, 700ಕ್ಕೂ ಹೆಚ್ಚು ಸಂಘಟನೆಗಳು ನಮ್ಗೆ ಬೆಂಬಲವಾಗಿ ನಿಂತಿವೆ, ಅದ್ರ ಹೆಸರುಗಳೇ ನನಗೆ ಹೇಳಕ್ಕೆ ಮರ್ತು ಹೋಗುತ್ತೆ, ಅಷ್ಟ್ರ ಮಟ್ಟಿಗೆ ಸಂಘಟನೆಗಳು ನಮ್ಗೆ ಬೆಂಬಲವನ್ನ ಕೊಟ್ಟಿವೆ, ನಾಳಿನ bandh ಯಶಸ್ವಿ ಆಗುತ್ತೆ ಅಂತ ನಿನ್ನೆ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇವಾಗ ನೋಡ್ತಾ ಇದ್ರೆ ಜಿಲ್ಲಾವಾರು ಅಂದ್ರೆ ಸಾಕಷ್ಟು ಜಿಲ್ಲೆಗಳಲ್ಲಿ ಕೋಆರ್ಡಿನೇಷನ್ ಮಾಡಿಲ್ಲ. ಅಲ್ಲಿರುವಂತ ಕನ್ನಡ ಪರ ಸಂಘಟನೆಗಳ ಜೊತೆಯಲ್ಲಿ ಇವರು ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನ ಶೇರ್ ಮಾಡ್ಕೊಂಡಿಲ್ಲ. ಪರಿಣಾಮ ನಾವು ನೋಡ್ತಾ ಇದ್ದೀವಿ, bandhಗೆ ನೀರಸವಾದಂತ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. Raichur ಲ್ಲಿ ನಾವು ನೋಡ್ತಿದೀವಿ, ಬಸ್ಗಳು ಜೊತೆಗೆ ಪ್ರಯಾಣಿಕರು ಯಥಾಪ್ರಕಾರವಾಗಿ ತಮ್ ತಮ್ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಬಸ್ ಸಂಚಾರ ಅಲ್ಲಿದೆ. ಇನ್ನು Shivamogga ದಲ್ಲೂ ಕೂಡ ಇದೇ ಪರಿಸ್ಥಿತಿ ಇರೋದು, ಅಲ್ಲೂ ಕೂಡ bandhಗೆ ನೀರಸವಾದಂತ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. Mangaluru ಲ್ಲಿ ಒಂದು ಪ್ರಕರಣ ಗೊತ್ತಾಗಿತ್ತು ನಮ್ಗಾಗ್ಲೇ. ಬೆಳಗ್ಗೆ 5:30ಗೆ ಯಾರೋ ಕಿಡಿಗೇಡಿಗಳು ಆಂಧ್ರ ಪ್ರದೇಶ ಮೂಲದ ಬಸ್ಗೆ, ಅಂದ್ರೆ ಆ ಟೂರಿಸ್ಟ್ ಬಸ್ಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಇದು ಬೇಕು ಅಂತಲೇ ಮಾಡ್ದಂಗಿದೆ. ಕಿಡಿಗೇಡಿಗಳು ಈ ರೀತಿ ಕೃತ್ಯವನ್ನ ಮಾಡಿರೋದು. ಯಾರೋ ಬಿಲ್ಡಿಂಗ್ ಮೇಲಿಂದ ಈ ರೀತಿ ಕಲ್ಲನ್ನ ಎಸೆದ್ರಂತೆ ಡ್ರೈವರ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಹಂಗಾಗಿ ಈಗ bandhಗೆ ಯಾವುದೇ ರೀತಿಯಲ್ಲೂ ಕೂಡ ಎಲ್ಲೂ ಎಫೆಕ್ಟ್ ಆಗಿಲ್ಲ ಅನ್ನೋದು ಸದ್ಯಕ್ಕಂತೂ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಕಲಬುರಗಿಯಲ್ಲೂ ಕೂಡ ಯಥಾ ಪ್ರಕಾರವಾಗಿ ಜನಜೀವನವನ್ನ ಗಮನಿಸ್ತಾ ಇದ್ದೀವಿ. ಇನ್ನು ಯಾದಗಿರಿಯಲ್ಲಿ ಮಕ್ಕಳನ್ನ ಗಮನಿಸ್ತಾ ಇದೀವಿ. ಈಗ ಎಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಆಗಿಲ್ಲ. ಇನ್ನು ಪರಿಸ್ಥಿತಿ ನೋಡ್ಕೊಂಡು ಮುಂದೆ ನಾವು ಡಿಸಿಷನ್ ತಗೊಳ್ತೀವಿ ಅಂತ ಜಿಲ್ಲಾಧಿಕಾರಿಗಳೆಲ್ಲರೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಈ bandhನ ಬಿಸಿನೇ ತಟ್ಟಿಲ್ವಲ್ಲ, ಹಂಗಾಗಿ ಈಗ ಶಾಲಾ ಕಾಲೇಜುಗಳೆಲ್ಲ ನಿಧಾನವಾಗಿ ಓಪನ್ ಆಗ್ತಿದೆ. ವಿದ್ಯಾರ್ಥಿಗಳು ಕೂಡ ಹೋಗ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಬಹುಶಃ ಪರೀಕ್ಷೆ ಬರ್ದಂಗೆ ಕಾಣಿಸ್ತಾ ಇದೆ ಮಕ್ಕಳಲ್ಲಿ ಬೆಳಗ್ಗೆ.